ಇದೀಗ ಬಂದಂಥ ಅತಿ ದೊಡ್ಡ ಭೀಕರವಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ರಶ್ಮಿಕಾ ಮಂದಣ್ಣ ಅವರು ಏನಿಲ್ಲ ಅಂತ ಹೇಳಲಾಗುತ್ತೆ. ಆದರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸ್ವಲ್ಪ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನಟಿ ರಶ್ಮಿಕಾ ಮಂದಣ್ಣ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಕನ್ನಡ ಚಿತ್ರರಂಗದಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾದ ಮೂಲಕ ಬಂದಂಥವರು, ನಂತರ ತೆಲುಗುಗೆ ಆರಿ ಕನ್ನಡನೇ ಗೊತ್ತಿಲ್ಲ ಅಂತ ಹೇಳಿದಂಥ ಮಹಾನ್ ನಟಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಹಾಗೆ ಭಾಳ ಕನ್ನಡಕ್ಕೆ ಪ್ರಿಯವಾದ ಅದು ಅಥವಾ ಅತಿ ಅಪ್ರಿಯವಾದ ನಟಿ ಅಂದರೆ ಅದು ರಶ್ಮಿಕಾ ಮಂದಣ್ಣ ಅಂತಲೇ ಹೇಳ್ಬೋದು. ಇಂದು ಕನ್ನಡ ಜನದಿಂದಲೇ ಆಯ್ಕೆಯಾಗಿ ಕನ್ನಡ ಜನಗಳಿಗೆ ತಿರುಗುಬಾಣವಾಗಿದ್ದಂಥ ನಟಿ ಅಂದರೆ ಅದು ರಶ್ಮಿಕಾ ಮಂದಣ್ಣ. ಸದ್ಯ ಇನ್ನಿಲ್ಲವನ್ನಕ್ಕೆ ಕಾರಣ ಕನ್ನಡ ಚಿತ್ರರಂಗದ ಈಗ ಸಂಪೂರ್ಣವಾಗಿ ದೂರ ಉಳಿದ್ರು ಅಂತಲೇ ಕೂಡ ಹೇಳ್ಬೋದು. ಹೌದು, ಕನ್ನಡ ಚಿತ್ರರಂಗ ಬಿಟ್ಟು ಈಗ ತೆಲುಗು ಚಿತ್ರರಂಗದಲ್ಲಿ ಸಂಪೂರ್ಣವಾಗಿ ಸಕ್ರಿಯವಾಗಿದ್ದಾರೆ. ಹಾಗೆ ನನಗೆ ತೆಲುಗು ಅಂದರೆ ತುಂಬಾ ಇಷ್ಟ, ಕನ್ನಡ ಬರೋದೇ ಇಲ್ಲ ಅಂತ ಹೇಳಿದಂಥ ನಟಿ ಅಂತಲೂ ಕೂಡ ಇವರು ಹೇಳ್ಬೋದು. ಇಂಥ ನಟಿ ಹೀಗಾಗಿ ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ. ಯಾಕೆಂದರೆ ಕನ್ನಡ ಚಿತ್ರದಲ್ಲಿ ಇವರು ಅಭಿನಯಿಸಿದರೆ ಯಾರೂ ಕೂಡ ಸಿನಿಮಾ ನೋಡೋದಿಲ್ಲ ಎಂಬುದು ಕನ್ನಡಿಗರ ಅಭಿಪ್ರಾಯವಾಗಿರೋದ್ರಿಂದ ಯಾವ ನಿರ್ಮಾಪಕರು ಕೂಡ ನಿರ್ದೇಶಕರು ಸಹ ಈ ನಟಿ ಪುಷ್ಪ ಟು ಸಿನಿಮಾದಲ್ಲೂ ಕೂಡ ಅತಿ ಹೆಚ್ಚಿನ ಸಂಭಾವನೆ ಪಡೆದು ನಟಿಯಾಗಿದ್ದರೂ ಸಹ ಕನ್ನಡಕ್ಕೆ ಯಾರೂ ಕೂಡ ಇವರನ್ನು ಕರೆದುಕೊಂಡು ಬರ್ತಿಲ್ಲ. ಅದಕ್ಕಾಗಿ ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾದರೂ ಈ ನಟಿ ಅಂತಲೇ ಹೇಳ್ಬೋದು.